ಮಾಜಿ ಸಚಿವ hd revanna ವಿರುದ್ಧ ಎರಡು ಪ್ರಕರಣಗಳು ಪ್ರಮುಖವಾಗಿದ್ವು. ಆ ಎರಡು ಪ್ರಕರಣದಲ್ಲಿ ಇದೀಗ ಜಾಮೀನು ಪಡ್ಕೊಂಡಿದ್ದಾರೆ. ನಿರಾಳವಾಗಿ ತಮ್ಮ ತವರು ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಜಾಮೀನು ಪಡೆದು ನಿರಾಳರಾಗಿ ಸ್ವಂತ ಜಿಲ್ಲೆಗೆ ಹೋಗಿದ್ದಾರೆ. ಸತತ ಇಪ್ಪತ್ತೊಂದು ದಿನಗಳ ನಂತರ ಹೊಳೆ ನರಸೀಪುರಕ್ಕೆ ಮಾಜಿ ಸಚಿವರು ಭೇಟಿ ಕೊಟ್ಟಿದ್ದಾರೆ. ಹೊಳೆ ನರಸೀಪುರಕ್ಕೆ ಆಗಮಿಸ್ತಾ ಇದ್ದಂತೆ revanna ಅವರು ಟೆಂಪಲ್ ರನ್ ಮಾಡಿದ್ದಾರೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹೊಳೆ ನರಸೀಪುರದಲ್ಲಿರುವಂಥ ಪ್ರಸಿದ್ಧ ದೇವಸ್ಥಾನ ಅದು. ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಆಶೀರ್ವಾದವನ್ನು ಪಡೆದಿದ್ದಾರೆ. ಪ್ರತಿನಿತ್ಯ ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ revanna ಆಗಮಿಸ್ತಾ ಇದ್ದಿದ್ದು ಒಂದು ರೂಢಿ. ಇದೀಗ ಜೈಲಿನಿಂದ ರಿಲೀಫ್ ಆಗ್ತಾ ಇದ್ದಂತೆ ಮೊದಲ ಬಾರಿಗೆ ದೇವಾಲಯಕ್ಕೆ ಬಂದಿದ್ದಾರೆ. ಹುಟ್ಟೂರು ಹರದನಹಳ್ಳಿಯ ದೇವೇಶ್ವರ ದೇವಸ್ಥಾನ, ರಘುಪತಿ ದೇವಾಲಯಕ್ಕೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಎರಡು ಪ್ರಕರಣಗಳು, ಒಂದು ಕಿಡ್ನಾಪ್ ಮತ್ತೊಂದು ಲೈಂಗಿಕ ದೌರ್ಜನ್ಯದ ಪ್ರಕರಣವನ್ನು ಎದುರಿಸುತ್ತಿರುವಂಥ hd revanna ಅವರಿಗೆ ಎರಡು ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಹೀಗಾಗಿ ನಿರಾಳರಾಗಿದ್ದಾರೆ. ತಕ್ಷಣವೇ ತವರು ಜಿಲ್ಲೆಗೆ ಹೋಗಲಿಲ್ಲ. ಎಚ್ ಡಿ ದೇವೇಗೌಡರ ನಿವಾಸಕ್ಕೆ ಹೋದರು, ಚಾಮುಂಡಿ ಬೆಟ್ಟಕ್ಕೆ ಹೋದರು, ಬನಶಂಕರಿ ದೇವಸ್ಥಾನಕ್ಕೆ ಹೋದರು. ಹೀಗೆ ಅನೇಕ ದೇವಗುಲಗಳಿಗೆ ಭೇಟಿ ಕೊಟ್ಟಿದ್ದರು. ಇದೀಗ ತವರೂರಿಗೆ ಭೇಟಿ ಕೊಟ್ಟಿದ್ದಾರೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ತೆರಳಿದ್ದಾರೆ. ಅಲ್ಲಿ ಪೂಜೆಯನ್ನು ಸಲ್ಲಿಸಿದ್ದಾರೆ, ಆಶೀರ್ವಾದವನ್ನು ಪಡೆದಿದ್ದಾರೆ. ಅಲ್ಲಿನ ಅವರ ಅಭಿಮಾನಿಗಳು, ಬೆಂಬಲಿಗರು ಅವರಿಗೆ ಜೈಕಾರ ಹಾಕಿ ಸ್ವಾಗತವನ್ನು ಕೋರಿದ್ದಾರೆ.
ನಾನು ಒಂದೂವರೆಗೆ ಅಲ್ಲೇ ಹಾಸನದಲ್ಲೇ ಪ್ರೆಸ್ ಕರಿತೀನಿ, ಹೇಳ್ತೀನಿ. ಎಲ್ಲ ಅಲ್ಲೇ ಒಂದೂವರೆ ಬಂದ್ಬಿಟ್ಟು ಅಲ್ಲೇ ಊಟ ಮಾಡೋಣ. ಒಂದೂವರೆಗೆ ಅಲ್ಲೇ ಪ್ರೆಸ್.
ಹೊಳೆನರಸೀಪುರದ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರದಲ್ಲಿ ಅವರೇ ಮಾತನಾಡಿದ್ದಾರೆ. ಒಂದೂವರೆ ಸುಮಾರಿಗೆ ಹಾಸನ ನಗರದಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ, ಅಲ್ಲಿಯೇ ಎಲ್ಲ ಎಲ್ಲದ ವಿಚಾರಗಳ ಕುರಿತಂತೆ ನಾನು ಚರ್ಚೆ ಮಾಡ್ತೀನಿ, ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದ್ದಾವೆ. ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ನಡೆಯುತ್ತಿರೋ ಕಾರಣಕ್ಕಾಗಿ ಇವತ್ತು hd revanna ಒಂದು ಸಭೆಯನ್ನು ಕರೆದಿದ್ದಾರೆ. ಆನಂತರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಮ್ಮ ಅನಿಸಿಕೆಗಳನ್ನು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ hd revanna. ಅಲ್ಲಿಗೆ Revanna ಅವರು ಬಿಡುಗಡೆಯಾದ ನಂತರದಲ್ಲಿ ತಕ್ಷಣವೇ ಹಾಸನಕ್ಕಾಗಲಿ ಹೊಳೆನರಸೀಪುರಕ್ಕಾಗಲಿ ಹೋಗಿರಲಿಲ್ಲ. ಇದೀಗ ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಒಂದು ಒಂಚೂರು ನಿರಾಳರಾದ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಅವರ ಮುಖಭಾವ, ಅವರ ಧ್ವನಿಯಲ್ಲಿ ಆ ಭಾವನೆ ವ್ಯಕ್ತವಾಗ್ತಾ ಇದೆ.
ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ನಾನು ವಂದನೆ ಸಲ್ಲಿಸಿ, ಇವತ್ತು ನ್ಯಾಯಾಲಯದಲ್ಲಿ ಕೇಸ್ ಇರುವಾಗ ನಾನು ಯಾವುದೇ ರಿಯಾಕ್ಷನ್ ಕೊಡೋದಕ್ಕೆ ತಯಾರಿಲ್ಲ. ಏಕೆಂದರೆ ನನ್ನ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ಮತ್ತು ನಾನು ದೇವ್ರ ಮೇಲೆ ನಂಬಿಕೆ ಇರುವಂಥ ನಾನು ನನಗೆ ಆದ್ದರಿಂದ ನಾನು ಇವತ್ತಿನ ಸನ್ನಿವೇಶದಲ್ಲಿ ಈ ಕೇಸ್ಗಳ ಬಗ್ಗೆ ಯಾವುದೇ ನಾನು ರಿಯಾಕ್ಟ್ ಮಾಡೋಲ್ಲ, ಗೊತ್ತಾಯ್ತಾ? ಮತ್ತು ಜಿಲ್ಲೆ ಜನ ನಮ್ಮನ್ನು ದೇವೇಗೌಡರನ್ನ ಅರುವತ್ತು ವರ್ಷಗಳ ಸತತವಾಗಿ ಈ ಜಿಲ್ಲೆ ಜನ, ಹೊಳೆನರಸೀಪುರ ತಾಲೂಕಿನ ಜನ, ಜಿಲ್ಲೆ ಜನ, ರಾಜ್ಯದ ಜನ ದೇವೇಗೌಡರನ್ನ ಕಳೆದ ಅರುವತ್ತು ವರ್ಷದಿಂದ ರಾಜಕೀಯ ಶಕ್ತಿ ಕೊಟ್ಟಿದೆ. ದೇವೇಗೌಡರಿಗೆ, ಕುಮಾರಣ್ಣರಿಗೆ, ನನಗೆ ನನಗೆ ಸುಮಾರು ಇಪ್ಪತ್ತೈದು ವರ್ಷ ನಾನು ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ಗೊತ್ತಾಯ್ತಾ ಸರ್? ಇಪ್ಪತ್ತೈದು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ. ನಾನು ಈ ಜಿಲ್ಲೆಯ ಮತ್ತು ಹೊಳೆನರಸೀಪುರ ತಾಲೂಕಿನ ನಾನು ಬದುಕಿರೋವರಿಗೆ ನಮ್ಮ ಜನ ಯಾರು ತೃಪ್ತಿಗೆಡಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆ ಇರ್ತೀವಿ, ನಮ್ಮ ಕುಟುಂಬ, ದೇವೇಗೌಡರು, ನಾನು, ಕುಮಾರಣ್ಣ ಎಲ್ಲ ನಿಮ್ಮ ಜೊತೆ ಇರ್ತೀವಿ. ಯಾವುದೇ.